ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಸ್ನೇಹಿತರೆ, ಈ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ. ಎಲ್ಲಿ ನೋಡಿದರೂ ಚಿನ್ನ ಚಿನ್ನ ಚಿನ್ನನೇ ಕಾಣಿಸ್ತಾ ಇದೆ. ತಕ್ಷಣಕ್ಕೆ ಯಾವುದೋ ಜ್ಯುವೆಲರಿ ಶಾಪ್ ಅನಿಸುತ್ತೆ, ಆದರೆ ಜ್ಯುವೆಲರಿ ಶಾಪ್ ಅಲ್ಲ, ಇದು ಪೊಲೀಸ್ ಠಾಣೆ. ಹಾಗೆ ಇಷ್ಟೆಲ್ಲ ಚಿನ್ನ ಸಿಕ್ಕಿದ್ದು ಎಲ್ಲಿ ಅಂತ ಗೊತ್ತಾ? ಮೂವತ್ತು ಅಡಿ ಆಳದ ಯಾರಿಗೂ ಕಾಣದ ಪಾಳು ಬಿದ್ದಂಥ ಬಾವಿಯೊಂದರಲ್ಲಿ. ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪ ಅಂದರೆ, ಆ ಪಾಳು ಬಿದ್ದ ಬಾವಿಯ ಆವರಣದಲ್ಲಿ ಇದ್ದಂತಹ ಮನೆಯವರಿಗೂ ಕೂಡ, ಆ ಮನೆಯಲ್ಲಿ ವಾಸ ಮಾಡುತ್ತಿರುವವರಿಗೂ ಕೂಡ ಇಲ್ಲಿ ಅಷ್ಟೊಂದು ಚಿನ್ನ ಇದೆ ಅಂತಲೇ ಗೊತ್ತಿಲ್ಲ. ಪಕ್ಕದ ಮನೆಯವರಿಗಂತೂ ಸಣ್ಣ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಈ ಚಿನ್ನದ ಮೌಲ್ಯ ಏನಿಲ್ಲ ಅಂತಂದರೂ ಬರೋಬ್ಬರಿ ಹದಿಮೂರು ಕೋಟಿ ರೂಪಾಯಿ. ಹದಿನೇಳು ಕೆ ಜಿ ಚಿನ್ನ ಯಾವುದೋ ಸಿನಿಮಾ ಕತೆ ಅಂತಿದೆ, ಆದರೆ ಇದು ದಾವಣಗೆರೆಯಲ್ಲಿ ನಡೆದಂತಹ ಘಟನೆ. ಈ ವಿವರವನ್ನು ಶುರು ಮಾಡೋದಕ್ಕೂ ಮುನ್ನ ಈ ಪ್ರಕರಣವನ್ನು ಭೇದಿಸಿದಂತಹ ಪೊಲೀಸ್ ಇಲಾಖೆಗೆ ನಾವೊಂದು ಹ್ಯಾಂಡ್ಸಪ್ ಹೇಳಲೇಬೇಕು. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವಾಗಲಿ ಸಾಕ್ಷಿಯಾಗಲಿ ಯಾವುದೂ ಇರಲಿಲ್ಲ. ಆದರೂ ಕೂಡ ಆರು ತಿಂಗಳಲ್ಲಿ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ಈ ಚಿನ್ನವನ್ನು ಬ್ಯಾಂಕ್ನಲ್ಲಿ ಅಡ ಇಟ್ಟಿದ್ರಲ್ಲ, ಅವರು ಯಾರು ಕೂಡ ಅಗರ್ಭ ಶ್ರೀಮಂತರಲ್ಲ. ಒಂದಷ್ಟು ಮಂದಿ ಬಡವರು, ಒಂದಷ್ಟು ಮಂದಿ ಮಧ್ಯಮ ವರ್ಗದವರು. ಭಾಳ ಕಷ್ಟಪಟ್ಟು ದುಡಿದು ಬಂದಂತಹ ಹಣದಲ್ಲಿ ಕೊಂಡು ಬ್ಯಾಂಕ್ನಲ್ಲಿ ತಂದು ಅಡ ಇಟ್ಟಿದ್ರು. ದರೋಡೆ ಆದಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ತಲೆ ಮೇಲೆ ಕೈಯೊತ್ತುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿತ್ತು. ಮುಂದೇನು ಕತೆ ಅಂತ ಯೋಚನೆ ಮಾಡ್ತಾ ಇದ್ರು. ಬ್ಯಾಂಕ್ನವರು ಕೂಡ ಆತಂಕಕ್ಕೀಡಾಗಿದ್ದರು. ಸ್ಥಳೀಯರಿಗೂ ಕೂಡ ಕೊನೆಯವರೆಗೂ ಈ ಪ್ರಕರಣದ ಕಥೆ ಏನು ಅಂತ ಗೊತ್ತಿರಲಿಲ್ಲ. ಈ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಏನಿದು, ಇದರ ವಿವರವನ್ನು ಶುರು ಮಾಡ್ತೀನಿ ಕೇಳಿ. ಸ್ನೇಹಿತರೆ, ಒಂದು ಆರು ತಿಂಗಳ ಹಿಂದೆ ನೀವೆಲ್ಲ ಒಂದು ಸುದ್ದಿಯನ್ನು ಕೇಳಿರ್ಬೋದು. ದಾವಣಗೆರೆಯ ನ್ಯಾಮತಿ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಹದಿನೇಳು ಕೆ ಜಿ ಚಿನ್ನ ದರೋಡೆ ಆಗಿದೆ ಅಂತ. ಆರು ತಿಂಗಳ ಹಿಂದೆ ನಡೆದಂಥ ಘಟನೆ. ಅದಾದ ಬಳಿಕ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆನ್ನು ಬಿದ್ದಿದ್ರು. ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಏನಪ್ಪ ಅಂತಂದರೆ, ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ, ದೆಹಲಿ ಪೊಲೀಸರು ಎಲ್ಲೆಲ್ಲಿ ಸಾಧ್ಯವೋ ಎಲ್ಲ ಕಡೆ ಕೂಡ ಓಡಾಡಿದ್ರು. ಕೊನೆಗೆ ಗೊತ್ತಾದಂತಹ ಸಂಗತಿ ಏನಂದರೆ,
ದರೋಡೆಕೋರರು ಯಾವುದೋ ಹೊರ ರಾಜ್ಯದವರಲ್ಲ.
ಬ್ಯಾಂಕಿನಿಂದ ಸ್ವಲ್ಪ ದೂರದಲ್ಲೇ ದರೋಡೆಕೋರರು ಇದ್ದರು ಎನ್ನುವಂತಹ ಸಂಗತಿ ಗೊತ್ತಾಗುತ್ತೆ. ಹೇಗೆ ಕಳ್ತನ ಆಯಿತು ಅಥವಾ ದರೋಡೆ ಹೇಗಾಯಿತು, ಅದಾದ ನಂತರ ಬೆಳವಣಿಗೆ ಏನು, ಇದನ್ನೆಲ್ಲ ಗಮನಿಸ್ತಾ ಹೋಗೋಣ. ಸಿನಿಮಾ ರೀತಿಯಲ್ಲಿ ಆ ಡೀಟೇಲ್ಸ್ ಇದೆ ಸ್ನೇಹಿತರೆ. ಈ ಘಟನೆಯ ಮಾಸ್ಟರ್ ಮೈಂಡ್ ವಿಜಯ್ ಅಂತ ಹೇಳಿ, ಆತನ ಮೂಲ ತಮಿಳುನಾಡು, ಆದರೆ ಬಹಳ ವರ್ಷದಿಂದ ಕರ್ನಾಟಕದಲ್ಲಿ ಇದ್ದಾರೆ.
ದಾವಣಗೆರೆಯ ನ್ಯಾಮತಿಯಲ್ಲಿ ವಾಸ ಇದ್ದಾನೆ. ತಂದೆ ಬೇಕರಿ ಇರುತ್ತೆ. ಅದಾದ ಬಳಿಕ ವಿಜಯ್ ಆ ಬೇಕರಿಯನ್ನು ನಡೆಸ್ಕೊಂಡು ಹೋಗ್ತಾನೆ. ಈ ವಿಜಯ್ಗೆ ಬೇಕರಿಯಲ್ಲಿ ಹೇಳಿಕೊಳ್ಳುವಷ್ಟು ಬಿಸ್ನೆಸ್ ಆಗ್ತಾ ಇರಲಿಲ್ಲ. ಇನ್ನಷ್ಟು ವಿಸ್ತರಣೆ ಮಾಡಬೇಕು ಅಂತ ಪ್ಲ್ಯಾನ್ ಕೂಡ ಮಾಡಿರ್ತಾನೆ. ಹಾಗಾಗಿ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಎರಡು ಬಾರಿ ಲೋನ್ಗೆ ಪ್ರಯತ್ನ ಪಟ್ಟಿರ್ತಾನೆ. ಆದರೆ ಆ ಲೋನ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಆಗಾಗ ಬ್ಯಾಂಕಿಗೆ ಹೋಗಿ ಬರ್ತಾ ಇರ್ತಾನೆ. ಜೊತೆಗೆ ಆತ ಹೇಳ್ತಿರೋ ಪ್ರಕಾರ, ಆತ ಆರೋಪಿಸುತ್ತಿರುವ ಪ್ರಕಾರ ಲೋನ್ನ ಪಡೆದುಕೊಳ್ಳೋಕೆ ಲಂಚವನ್ನು ಕೊಟ್ಟಿರ್ತಾನಂತೆ. ಆದರೂ ಕೂಡ ಆತನಿಗೆ ಲೋನ್ ಆಗಿರಲಿಲ್ಲ. ಹೀಗಾಗಿ ಆತನಿಗೆ ಆ ಬ್ಯಾಂಕ್ ಮೇಲೆ ಸಿಟ್ಟಿರುತ್ತೆ, ಬ್ಯಾಂಕ್ನವ್ರ ಮೇಲೆ ದ್ವೇಷ ಇರುತ್ತಂತೆ. ಜೊತೆಗೆ ನಾನು ದಿಢೀರ್ ಶ್ರೀಮಂತನಾಗಬೇಕು ಎಂದು ಹುಚ್ಚು ಕೂಡ ಇರುತ್ತೆ. ಆ ಕಾರಣಕ್ಕೆ ಆತ ಏನು ಮಾಡ್ತಾನೆ, ಒಂದೆರಡು ಬಾರಿ ಲೋನ್ಗೆ ಪ್ರಯತ್ನ ಪಟ್ಟಿರ್ತಾನಲ್ಲ, ಹೀಗಾಗಿ ಬ್ಯಾಂಕ್ ಬ್ಯಾಂಕಿಗೆ ಹೋಗಿ ಬಂದಿರ್ತಾನೆ. ಬ್ಯಾಂಕ್ನ ಒಳಗಡೆ ಎಲ್ಲವನ್ನು ಕೂಡ ನೀಟಾಗಿ ಆತ ನೋಡಿಕೊಂಡು ಬರುತ್ತಾನೆ. ಅದಾದ ಬಳಿಕ ಏನಾದರೂ ಮಾಡಿ ಬ್ಯಾಂಕ್ನಲ್ಲಿ ದರೋಡೆ ಮಾಡಲೇಬೇಕು ಅಂತ ಒಂಚ
ವಂಚನ್ನು ಹಾಕ್ತಾನೆ.
ಮಾಡಿದ್ದೇನಪ್ಪ ಅಂತ ಅಂದರೆ, ಹೆಚ್ಚು ಕಮ್ಮಿ ಆರು ತಿಂಗಳ ಕಾಲ ಇದಕ್ಕೆ ಪ್ಲ್ಯಾನನ್ನು ರೂಪಿಸ್ತಾನೆ. ಪ್ರಮುಖವಾಗಿ ಮನಿ ವಿಸ್ಟ್ ಎನ್ನುವ ವೆಬ್ ಸೀರೀಸ್, ಒಂದಷ್ಟು ಯೂಟ್ಯೂಬ್ ವಿಡಿಯೋಗಳನ್ನು ಎಲ್ಲವನ್ನು ಕೂಡ ನೋಡಿ ಆತ ನೀಟಾಗಿ ಪ್ಲ್ಯಾನನ್ನು ರೂಪಿಸ್ತಾ ಹೋಗ್ತಾನೆ. ಆತನಿಗೆ ಸಾಥ್ ಕೊಟ್ಟಿದ್ದು ಆತನ ತಮ್ಮ ಅಜಯ್ ಅಂತ ಹೇಳಿ. ಇವರಿಬ್ಬರ ಜೊತೆ ಆತನ ಅಳಿಯನೊಬ್ಬ, ಈ ಮೂವರು ಜನ ಸಂಬಂಧಿಕರು. ಹಾಗೆ ದಾವಣಗೆರೆ ಶಾಂತಿನಗರದ ಸುತ್ತಮುತ್ತ ಇದ್ದಂಥ ಇನ್ನೊಂದು ಮೂರು ಜನ ಸ್ನೇಹಿತರು, ಒಟ್ಟು ಆರು ಜನ ಸೇರಿ ಸಾಕಷ್ಟು ದಿನಗಳಿಂದ ನೀಟಾಗಿ ಪ್ಲ್ಯಾನನ್ನು ರೂಪಿಸ್ತಾ ಹೋಗ್ತಾರೆ. ಕೊನೆಯ ಬಾರಿ ಈ ಅಕ್ಟೋಬರ್ ಇಪ್ಪತ್ತೆಂಟರ ಆಸುಪಾಸಿನಲ್ಲಿ ಸರಣಿ ರಜಾ ಇರುತ್ತೆ, ಬ್ಯಾಂಕ್ ರಜಾ ಇರುತ್ತೆ. ಆ ಕಾರಣಕ್ಕಾಗಿ ಅದೇ ಬೆಸ್ಟ್ ಅಂತ ಹೇಳಿ ಅವರು ಪ್ಲ್ಯಾನನ್ನು ರೂಪಿಸ್ತಾರೆ. ಈ ಪ್ರಕಾರವಾಗಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ದರೋಡೆ ಮಾಡ್ತಾರೆ. ಮಾಡಿದ್ದೇಗೆ ಅಂದರೆ, ನೀಟಾಗಿ ಮೊದಲೇ ಅದಕ್ಕೆಲ್ಲದಕ್ಕೂ ಪ್ಲ್ಯಾನನ್ನು ಮಾಡಿಕೊಂಡಿದ್ದರು. ಸಾಕ್ಷಿ ನಾಶನ ಹೇಗೆ ಮಾಡಬೇಕು, ಬ್ಯಾಂಕ್ ಒಳಗಡೆ ಹೇಗೆ ಎಂಟ್ರಿ ಕೊಡಬೇಕು, ಈ ರೀತಿಯಾಗಿ ಅದೇ ರೀತಿಯಾಗಿ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ಡಸ್ಟರ್ ಕಾರನ್ನು ನಿಲ್ಲಿಸ್ತಾರೆ. ವೆಹಿಕಲ್ ತಗೊಂಡೋಗೋದಿಲ್ಲ, ಯಾಕಂದರೆ ವೆಹಿಕಲ್ ತಗೊಂಡೋದ್ರೆ ಯಾವುದಾದ್ರೂ ಸುಳಿವು ಸಾಕ್ಷಿ ಸಿಗಬಹುದು ಎನ್ನುವ ಕಾರಣಕ್ಕಾಗಿ ವೆಹಿಕಲನ್ನು ತಗೊಂಡೋಗೋದಿಲ್ಲ. ಯಾವುದಾದ್ರೂ ಸಿ ಸಿ ಕ್ಯಾಮ್ರಾದಲ್ಲಿ ಸಿಗಬಹುದು ಎನ್ನುವ ಕಾರಣಕ್ಕೆ ಆ ಬ್ಯಾಂಕಿನ ಹಿಂದೆ ಒಂದು ಕಾಡು ದಾರಿ ಇರುತ್ತೆ, ಸಿ ಸಿ ಕ್ಯಾಮರಾ ಇರದಂತಹ ದಾರಿ, ಅಲ್ಲಿ ಕಲ್ಲು ಮುಳ್ಳು ಎಲ್ಲವೂ ಕೂಡ ಇರುತ್ತೆ. ಆ ಕಾಡು ದಾರಿಯಲ್ಲಿ ಅವರು ಬ್ಯಾಂಕಿಗೆ ಸೀದಾ ಎಂಟ್ರಿ ಕೊಡ್ತಾರೆ. ಯಾವುದೇ ಫೋನನ್ನು ಕೂಡ ಆ ಸಂದರ್ಭದಲ್ಲಿ ಅವರು ಬಳಸೋದಿಲ್ಲ. ಯಾಕಂದರೆ ಪೊಲೀಸರವರು ಸಿ ಡಿ ಆರನ್ನು ತೆಗಿತಾರೆ. ಆ ಸಂದರ್ಭದಲ್ಲಿ ಯಾರ್ಯಾರ ಫೋನು ಲೊಕೇಟ್ ಆಗಿತ್ತು ಎಲ್ಲವನ್ನು ಕೂಡ ನೋಡ್ತಾರೆ ಅನ್ನುವ ಕಾರಣಕ್ಕೆ ಮೊಬೈಲನ್ನು ಕೂಡ ಅವರು ಬಳಸೋದಿಲ್ಲ, ವೆಹಿಕಲ್ ಕೂಡ ಅವರು ಬಳಸೋದಿಲ್ಲ.
ಸೀದಾ ಬ್ಯಾಂಕ್ಗೆ ಬಂದಂಥವರು ಮೊದಲೇ ನೋಡಿಕೊಂಡ ರೀತಿಯಲ್ಲಿ ಸಾಕಷ್ಟು ಬಾರಿ ಓಡಾಡಿ ಎಲ್ಲವನ್ನು ನೋಡಿಕೊಂಡಿದ್ದರು. ಕಿಟಕಿಯ ರಾಡನ್ನೆಲ್ಲ ಕೂಡ ಕಟ್ ಮಾಡಿ, ಗ್ರಿಲ್ಲನ್ನು ಕಟ್ ಮಾಡಿ ಒಳಗೆ ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ ಈ ಸಿ ಸಿ ಟಿ ವಿಯ ಅಲಾರಮ್ನ ಕನೆಕ್ಷನ್ ಏನಿರುತ್ತೋ ಅದನ್ನೆಲ್ಲ ಕೂಡ ನೀಟಾಗಿ ಕಟ್ ಮಾಡ್ತಾರೆ. ಕೊನೆಯದಾಗಿ ಲಾಕರ್ ಹತ್ರ ಹೋಗಿ ಆ ಲಾಕರನ್ನು ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ತೆಗಿತಾರೆ. ಅದರ ಒಳಗಡೆ ಇದ್ದಂತಹ ಹದಿನೇಳು ಕೆ ಜಿ ಚಿನ್ನವನ್ನು ಅವರು ತಂದಂತಹ ಬಾಕ್ಸ್ನಲ್ಲಿ ಕಂಪ್ಲೀಟಾಗಿ ತುಂಬಿಸ್ಕೊಳ್ತಾರೆ. ಅದಾದ ಬಳಿಕ ಎಂಟ್ರಿ ಕೊಟ್ಟಂತಹ ಕಿಟಕಿಯಿಂದಲೇ ಹೊರಗಡೆ ಹೋಗ್ತಾರೆ. ಸೀದಾ ನಡ್ಕೊಂಡು ಎಲ್ಲಿ ಬಂದಿದ್ರೋ ಅದೇ ರಾತ್ರಿ ನಡ್ಕೊಂಡು ಹೋಗ್ತಾರೆ. ಯಾರ ಕಣ್ಣಿಗೂ ಕೂಡ ಬೀಳೋದಿಲ್ಲ. ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ನಿಲ್ಲಿಸಿದಂತಹ ಡಸ್ಟರ್ ಕಾರ್ ಇರುತ್ತಲ್ಲ, ಆ ಆ ಕಾರಿನ ಡಿಕ್ಕಿಯಲ್ಲಿ ಚಿನ್ನವನ್ನು ತುಂಬ್ತಾರೆ. ಇದಾದ ಬಳಿಕ ಡಸ್ಟರ್ ಕಾರನ್ನು ಹಾಗೆಯೇ ನಿಲ್ಲಿಸ್ತಾರೆ ಒಂದಷ್ಟು ದಿನಗಳ ಕಾಲ. ಅದಾದ ಬಳಿಕ ಆ ಡಸ್ಟರ್ ಕಾರನ್ನು ಏನು ಮಾಡ್ತಾರೆ, ಆದರೆ ಸೀದಾ ಮಧುರೈನ ಒಂದು ಭಾಗಕ್ಕೆ ತೆಗೆದುಕೊಂಡು ಹೋಗ್ತಾರೆ. ವಿಜಯ್ನ ಮೂಲ ಊರು ತಮಿಳುನಾಡಿನ ಮಧುರೈ. ಮಧುರೈನ ಆತ ಮನೆ ಇದ್ದಂತಹ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಇದ್ದಂತಹ ಒಂದು ಪಾಳು ಬಾವಿಯನ್ನು ಗುರುತಿಸಿ ಆ ಬಾವಿ ಆ ಬಾವಿ ಒಳಗಡೆ ಯಾರು ಕೂಡ ಬಳಸ್ತಾ ಇರಲಿಲ್ಲ, ಅಲ್ಲಿ ಯಾರು ಕೂಡ ಓಡಾಡ್ತಾ ಇರಲಿಲ್ಲ. ಅದ್ರ ಒಳಗಡೆ ಒಂದು ನೀಟಾಗಿ ಒಂದು ಬಾಕ್ಸ್ ಲಾಕರ್ನ ತೆಗೆದುಕೊಂಡೋಗಿ ಎಲ್ಲ ಚಿನ್ನವನ್ನು ಅದಕ್ಕೆ ತುಂಬಿ ಕೊನೆಯದಾಗಿ ಆ ಬಾವಿ ಒಳಗಡೆ ನೀಟಾಗಿ ಇಳಿಸಿ ಸೈಲೆಂಟಾಗಿ ಹೊರಗಡೆ ಬಂದ್ಬಿಡ್ತಾರೆ. ಒಂದು ಸ್ವಲ್ಪ ಚಿನ್ನವನ್ನು ತೆಗೆದುಕೊಂಡು ಅದನ್ನು ಅಲ್ಲಲ್ಲಿ ಅಡ ಇಟ್ಕೊಂಡು ಇದರಿಂದ ಬಂದಂತಹ ದುಡ್ಡನ್ನು ತಗೊಂಡು ಬೇಕಾದಂತಹ ಕೆಲಸಗಳಿಗೆ ಬಳಸ್ಕೊಂಡು ಇರುತ್ತಾರೆ. ಅವರು ಜನ ಆರು ಜನ ನೀಟಾಗಿ ಪ್ಲ್ಯಾನ್ ಮಾಡಿರ್ತಾರೆ. ಅಪ್ಪಿ ತಪ್ಪಿಯೂ ಸಹ ಈ ವಿಚಾರವನ್ನು ಸಂಬಂಧಿಕರ ಬಳಿಯಾಗಲಿ ಮನೆಯವರಿಗಾಗಲಿ ಯಾರ ಹತ್ರ ಕೂಡ ಹೇಳಬಾರದು. ಮುಂದೊಂದಿನ ಶ್ರೀಮಂತರಾಗ್ತೀವಿ, ಮತ್ತೊಂದು ಮಗದೊಂದು ಈ ಸುಳಿವನ್ನು ಕೂಡ ಕೊಡಬಾರದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಒಂದಷ್ಟು ವರ್ಷಗಳ ಕಾಲ ಹುಡುಕಾಡ್ತಾರೆ. ಅದಾದ ಬಳಿಕ ಸೈಲೆಂಟ್ ಆಗ್ತಾರೆ. ಅದಾದ ಬಳಿಕ ಈ ಚಿನ್ನವನ್ನು ಬಳಸ್ಕೊಳ್ಳೋಣ, ಅಲ್ಲಿವರೆಗೂ ಕೂಡ ನಾವು ಎಕ್ಸೈಸ್ಮೆಂಟಲ್ಲೋ ಇನ್ನೊಂದರಲ್ಲೋ ಬಾಯಿ ಬಿಡಬಾರ್ದು, ಎಲ್ಲೂ ಬಳಸಬಾರ್ದು ಅನ್ನೋ ನಿರ್ಧಾರಕ್ಕೆ ಆರು ಜನ ಕೂಡ ಬರ್ತಾರೆ. ಹಾಗೆ ಆರು ಜನ ಕೂಡ ಒಗ್ಗಟ್ಟಾಗಿ ಎಲ್ಲವನ್ನು ಕೂಡ ಒಂದು ಮಾಹಿತಿಯನ್ನು ಎಲ್ಲೂ ಒಂದು ಮಾಹಿತಿಯನ್ನು ಕೂಡ ಬಿಡುವುದಿಲ್ಲ. ಅದಾದ ನಂತರ ತಮ್ಮ ತಮ್ಮ ಕೆಲಸವನ್ನು ಆರಾಮಾಗಿ ಮಾಡ್ಕೊಂಡಿರ್ತಾರೆ. ವಿಜಯ್ ಬೇಕರಿ ಕೆಲಸ ಮಾಡ್ಕೊಂಡಿರ್ತಾನೆ, ಎಲ್ಲವೂ ಕೂಡ ಹೀಗೆ ಮುಂದುವರಿತಾ ಇರುತ್ತೆ. ಇನ್ನೊಂದು ಕಡೆ ಕೂಡ ಪೊಲೀಸ್ನವರು ಐದಾರು ತಂಡವನ್ನು ರಚನೆ ಮಾಡಿಕೊಂಡು ಹಗಲು ರಾತ್ರಿ ಏನದೇ ಕಷ್ಟಪಟ್ಟು ಹುಡ್ಕಾಡ್ತಿರ್ತಾರೆ. ಹಾಗೆ ಇನ್ನೊಂದು ವಿಚಾರ ಆಗ ಪ್ರಸ್ತಾಪ ಮಾಡೋದನ್ನು ಮರೆತುಬಿಟ್ಟಿದ್ದೆ. ಇವರು ಬರುವಂಥ ಸಂದರ್ಭದಲ್ಲಿ ಸಿ ಸಿ ಟಿ ವಿಯ ಡಿ we are ಇರುತ್ತಲ್ಲ, ಅದನ್ನು ಕೂಡ ಎತ್ಕೊಂಡು ಬಂದಿರ್ತಾರೆ. ಅದನ್ನು ಕುಟ್ಟಿ ಪುಡಿ ಮಾಡಿ ನದಿಗೆ ಎಸ್ತಿರ್ತಾರೆ. ಜೊತೆಗೆ ಡಾಗ್ ಸ್ಕ್ವಾಡ್ ಬಂದಾಗ ಸಿಕ್ಕಾಕೋಬಾರ್ದು ಅಂತೇಳಿ ಖಾರದ ಪುಡಿನ ನೀಟಾಗಿ ಎರಚಿ ಬಂದಿರ್ತಾರೆ. ಪೊಲೀಸರು ಹುಡುಕಾಡ್ತಾರೆ. ಪೊಲೀಸರಿಗೆ ಡೌಟ್ ಬಂದಿದ್ದೇ ಏನಪ್ಪ ಅಂದರೆ, ಹೊಸಬ್ರು ಯಾರು ಕೂಡ ಇದನ್ನು ಮಾಡಿರೋದಕ್ಕೆ ಸಾಧ್ಯವಿಲ್ಲ, ಪ್ರೊಫೆಷನಲ್ ಕಳ್ಳರೆ ಮಾಡಿರಬೇಕು ಅಂತ. ಏಕೆಂದರೆ ಖಾರದ ಪುಡಿ ಎರಚಿ ಸ ಎರಚಿದ್ರು.
ಸಣ್ಣ ಸುಳಿವು ಸಾಕ್ಷಿ ಏನು ಕೂಡ ಇರಲಿಲ್ಲ. ಪೊಲೀಸರು ಎಷ್ಟೇ ಹುಡುಕಾಡಿದ್ರು ಕೂಡ ಯಾವುದೇ ರೀತಿ ಮಾಹಿತಿ ಕೂಡ ಇರಲಿಲ್ಲ. ಪೊಲೀಸರು ಕೂಡ ಎಲ್ಲ ಕಡೆ ಹುಡುಕಾಡ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಅಂತಾರಾಜ್ಯ ಕಳ್ಳರನ್ನೆಲ್ಲ ಅವರು ಕೂಡ ಬಂಧಿಸಿ ಅವ್ರನ್ನ ವಿಚಾರಣೆ ಮಾಡ್ತಾರೆ. ಆದರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಯಾರು ಕೂಡ ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ, ಲಿಂಕ್ ಕೂಡ ಇರೋದಿಲ್ಲ. ಆಗ ಪೊಲೀಸರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಇದನ್ನು ಯಾರೋ ಹೊರ ರಾಜ್ಯದವರು ಮಾಡಿಲ್ಲ, ಇಲ್ಲಿ ಸುತ್ತಮುತ್ತ ಇರುವಂಥವರೇ ಮಾಡಿರಬೇಕು ಅಂತ ಸಣ್ಣ ಸುಳಿವು ಅವರಿಗೆ ಸಿಗುತ್ತೆ. ಗ್ರೌಂಡ್ ವರ್ಕನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದೊಂದು ಒಂದೊಂದು ಡಾಟ್ನು ನೀಟಾಗಿ ಕಲೆಕ್ಟ್ ಮಾಡ್ತಾರೆ. ಯಾರು ಅತಿ ಹೆಚ್ಚು ಬ್ಯಾಂಕ್ಗೆ ಬಂದಿದ್ರು, ಯಾರಿಗಾದರೂ ಬ್ಯಾಂಕ್ನವ್ರ ಮೇಲೆ ಸಿಟ್ಟಿದೆಯಾ, ಲೋನ್ಗೋಸ್ಕರ ಪ್ರಯತ್ನ ಪಟ್ಟಿದ್ರಾ, ಸುತ್ತಮುತ್ತ ಯಾರಿದ್ದಾರೆ ಅದನ್ನೆಲ್ಲ ಕೂಡ ಚೆಕ್ ಮಾಡ್ತಾರೆ. ಆಗ ಖಾರದ ಪುಡಿ ಇರುತ್ತಲ್ಲ, ಆ ಖಾರದ ಪುಡಿ ಎಲ್ಲಿಂದ ತಂದಿದ್ರು ಅಂತ ಕೂಡ ನೋಡ್ತಾರೆ. ನೋಡಿದಂಥ ಸಂದರ್ಭದಲ್ಲಿ ಅದು ತಮಿಳುನಾಡಿನ ಒಂದು ಭಾಗದಿಂದ ತಂದಿರ್ತಾರೆ. ಆಗ ಸ್ವಲ್ಪ ಯಾಕೋ ಡೌಟ್ ಬರುತ್ತೆ ಅವರಿಗೆ. ಇನ್ನೊಂದು ಕಡೆ ಟೆಕ್ನಿಕಲ್ ಎವಿಡೆನ್ಸ್ ಪೊಲೀಸ್ ಅವರಿಗೆ ಸಿಗುತ್ತೆ, ಹೇಳಿಕೊಳ್ಳುವಂತಹ ಸಾಕ್ಷಿ ಇರೋದಿಲ್ಲ. ಆದರೂ ಕೂಡ ಒಂದೊಂದೇ ಡಾಟ್ ಕಲೆಕ್ಟ್ ಮಾಡಿ ಮಾಡಿದಾಗ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವೂ ಸಿಗುತ್ತೆ. ಯಾವುದೋ ಒಂದು ಸಣ್ಣ ಸುಳಿವಿನ ಮೇಲೆ ಅಥವಾ ಅನುಮಾನದ ಮೇಲೆ ಈ ವಿಜಯನನ್ನು ಕರ್ಕೊಂಡು ಬಂದು ವಿಚಾರಣೆ ಮಾಡ್ತಾರೆ. ವಿಚಾರಿಸ್ತಾ ಇದ್ದಾಗೆ ಪೊಲೀಸರು ಅಥವಾ ಪೊಲೀಸರು ಹೇಗೆ ಬಾಯಿ ಬಿಡಿಸ್ತಾರೆ ಅನ್ನೋದು ಗೊತ್ತಲ್ಲ ನಿಮಗೆ. ಪೊಲೀಸರು ಬಾಯಿ ಬಿಡಿಸುವಂಥ ಶೈಲಿಗೆ ಆತ ಎಲ್ಲವನ್ನು ಕೂಡ ಕಕ್ಕಿ ಬಿಡ್ತಾನೆ. ಅಲ್ಲಿಗೆ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ, ಇದ್ಯಾವುದೋ ಹೊರಗಡೆ ಅವರು ಮಾಡಿದಂಥ ಕೃತ್ಯ ಅಲ್ಲ, ಇಲ್ಲಿ ಸುತ್ತಮುತ್ತ ಮಾಡಿದವರೇ ಕೃತ್ಯ ಅಂತೇಳಿ ಪೊಲೀಸರು ಕೊನೆಯದಾಗಿ ಒಬ್ಬರ ಒಬ್ಬರ ಮೇಲೆ ಒಬ್ಬರಂತೆ ಬಂಧಿಸ್ತಾ ಹೋಗ್ತಾರೆ. ಒಟ್ಟು ಆರು ಜನರನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗ್ತಾರೆ. ಹೇಳಿಕೊಳ್ಳುವಂಥ ಸಾಕ್ಷಿ ಅಂಥದ್ದೇನು ಕೂಡ ಇರಲಿಲ್ಲ. ಸಣ್ಣ ಸಣ್ಣ ಡಾಟ್ಗಳನ್ನು ಪೊಲೀಸರು ಕಲೆಕ್ಟ್ ಮಾಡಿ ಮಾಡ್ತಾ ಹೋಗ್ತಾರೆ. ಕಲೆಕ್ಟ್ ಮಾಡ್ತಾ ಹೋದಾಗ ಸಂದರ್ಭದಲ್ಲಿ ಒಂದು ಸಣ್ಣ ಅನುಮಾನದಿಂದ ವಿಜಯ್ನನ್ನು ಕರ್ಕೊಂಡು ಬಂದು ವಿಚಾರಣೆ ಮಾಡಿದಾಗ ಆಗಲೂ ವಿಜಯ್ ಸರಿಯಾದ ರೀತಿಯಲ್ಲಿ ಪೊಲೀಸರು ಬಾಯಿ ಬಿಡಿಸಲಿಲ್ಲ ಅಂದಿದ್ರೆ ತಪ್ಪಿಸ್ಕೊಳ್ತಾ ಇದ್ದ ಅಂತ ಕಾಣ್ತಾನೆ. ಆದರೆ ಆತ ಬಾಯಿ ಬಿಟ್ಟಿರೋ ತಾನೆ. ಜೊತೆಗೆ ಎರಡೆರಡು ಬಾರಿ ಆತ ಲೋನ್ಗೆ ಪ್ರಯತ್ನ ಪಟ್ಟ, ರಿಜೆಕ್ಟ್ ರಿಜೆಕ್ಟ್ ಆಗಿರುತ್ತೆ. ಹೀಗಾಗಿ ಪೊಲೀಸರಿಗೆ ಯಾವುದೋ ಒಂದು ಅನುಮಾನ ಬಂದಿರುತ್ತೆ, ಏನಾದರೂ ಇರಬಹುದು ಇನ್ನೂ ರೀತಿಯಲ್ಲಿ. ಜೊತೆಗೆ ಆತನ ನಡವಳಿಕೆ ನೋಡಿ ಕೂಡ ಅನುಮಾನ ಬಂದಿರುತ್ತೆ. ಆತ ಎಲ್ಲವನ್ನು ಕೂಡ ಬಾಯಿ ಬಿಟ್ಟು ಬಿಡುತ್ತಾನೆ. ಈ ರೀತಿಯಾಗಿ ಪೊಲೀಸರು ಈ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿ ಆಗ್ತಾರೆ. ಈ ಪಾಳು ಬಿದ್ದ ಬಾವಿಯಿಂದ ಚಿನ್ನವನ್ನು ಪೊಲೀಸರು ಹೊರ ತೆಗೆಯುವಲ್ಲಿ ತೆಗೆದು ತಮ್ಮ ವಶಕ್ಕೆ ಪಡ್ಕೋತಾರೆ. ಯಾವುದೋ ಸಿನಿಮಾ ರೀತಿಯಲ್ಲಿದೆ, ಆದರೆ ಇದು ದಾವಣಗೆರೆಯಲ್ಲಿ ನಡೆದಂಥ ಘಟನೆ. ಬಂಧುಗಳೇ, ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತಾ ಇದೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಈ ವಿಡಿಯೋನ ನೋಡೋದಕ್ಕಾಗಿ. ಕೊನೆಯಲ್ಲಿ ಇನ್ನೊಂದು ಡೌಟ್ಸ್ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ. ಇನ್ನು ಮಹತ್ವದ ಸುಳಿವು ಏನು ಪೊಲೀಸರು ಸಿಕ್ತು ಅದನ್ನು ಇಲ್ಲಿವರೆಗೂ ಯಾರು ಕೂಡ ಹೇಳಿಲ್ಲ. ಯಾಕಂದರೆ ಬೇರೆಯವರು ಕೇಳಿಕೊಂಡು ಅದನ್ನು ದರೋಡೆ ಮಾಡುವಂತಹ ರೀತಿಯಲ್ಲಿ ಇರ್ಬೋದು ಅಂತ. ಹಾಗಾಗಿ ಈ ಮಾಹಿತಿನ ಎಲ್ಲೂ ಹೊರಗಡೆ ಬಿಟ್ಟಿಲ್ಲ ಅನ್ನೋ ಕಾರಣಕ್ಕೆ ಆ, ಹೆಚ್ಚಿನ ಡೀಟೇಲ್ಸನ್ನು ಹೇಳೋದಿಲ್ಲ. ಆ, ನಾವು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಆತನ ಹಿಡಿದ್ವಿ ಅಂತ ಹೇಳ್ತಾರೆ. ಆ, ಇದು ಇಲ್ಲಿಗೆ ಸಿಕ್ಕಿರುವಂತಹ ಮಾಹಿತಿ. ನಿಮಗೆ ಏನು ಅನಿಸ್ತು ಅನ್ನೋಂಥ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ ಬರಗೂರು.